ನಮಸ್ಕಾರ ಸ್ನೇಹಿತರೆ, Karnatakanews ಸ್ಪೆಷಲ್ ಎಪಿಸೋಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಜೂನ್ ಐದನೇ ತಾರೀಕು ನಾವೆಲ್ಲ ವಿಶ್ವ ಪರಿಸರ ದಿನನ ಆಚರಣೆ ಮಾಡ್ತೀವಿ. ಆದರೆ ಆ ಒಂದು ದಿನ ಮಾತ್ರ ಒಂದು ಸಸಿಯನ್ನ ನೆಟ್ಟು ಅದಕ್ಕೆ ಆರೈಸೋದಲ್ಲ, ವರ್ಷದ ಅಷ್ಟೂ ದಿನನೂ ಒಂದೊಂದು ದಿನ ಒಂದೊಂದು ಸಸಿಯನ್ನ ನೆಟ್ಟು ಅದನ್ನ ದೊಡ್ಡ ಹೆಮ್ಮರವಾಗಿ ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ಹಾಗೆ ಈ ವಿಶ್ವ ಪರಿಸರ ದಿನದ ಕೆಲವೊಂದು ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ನಮ್ಮ ಈ ಒಂದು ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಒಬ್ಬರು ಸ್ಪೆಷಲ್ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಇವರು ಜೀವಶಾಸ್ತ್ರದ ಉಪನ್ಯಾಸಕರು, ಹಾಗೆ ಮಂಡ್ಯದ ಅಳಿಲು ಸೇವಾ ಬಳಗದ ಅಧ್ಯಕ್ಷರು ಕೂಡ ಹೌದು. ಇವರು ಬೇರೆ ಯಾರು ಅಲ್ಲ, ರವಿಕಿರಣ್ ಸರ್. ಸರ್, ನಮ್ಮ ಈ ವಿಶ್ವ ಪರಿಸರ ದಿನದ ಸ್ಪೆಷಲ್ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ತಮಗೂ ಕೂಡ ಸ್ವಾಗತ.
ಸರ್, ವಿಶ್ವ ಪರಿಸರ ದಿನನ ಎಲ್ಲೆಡೆ ಆಚರಣೆ ಮಾಡ್ತಾ ಇದ್ದಾರೆ.
ಹ್ಞೂ
ಹಾಗಿದ್ರೆ ಈ ವಿಶ್ವ ಪರಿಸರ ದಿನ ಅಂದ್ರೆ ಏನು?
ಮೇಡಮ್, ಈ ಪರಿಸರ ಅನ್ನೋದೇನಪ್ಪ ಅಂದರೆ, ಪರಿಸರವು ಜೀವಿಯ ಸುತ್ತ ಇದ್ದು ಅದು ಜೀವಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವೇನಂತ ಕರಿತೀವಿ? ಪರಿಸರ ಅಂತ ಕರಿತೀವಿ.
ಹ್ಮ್ ಹ್ಮ್
Everything that surrounds and effect the living organism ಅಂತ ಕಾಲ್ ಮಾಡ್ತೀವಿ.
ಹ್ಮ್ ಹ್ಮ್
ಇನ್ನು ಸರಳವಾಗಿ ಹೇಳಬೇಕು ಅಂದರೆ, ನಮ್ಮ ಸುತ್ತಮುತ್ತಲಿನ ವಾತಾವರಣವೇ ಪರಿಸರ ಅಂತ ಕರಿತೀವಿ.
ಹಾಂ, ಹೌದೌದು, ಹಾಂ ಹಾಂ ಹಾಂ.
ಹ್ಞೂ
ಹಾಗಿದ್ರೆ ಸರ್, ನಾವಿವಾಗ ಒಂದು ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಸುತ್ತಮುತ್ತ ಇರೋ ವಾತಾವರಣನ ನೀವು ಪರಿಸರ ಅಂತ ಕನ್ಸಿಡರ್ ಮಾಡ್ತೀರಾ?
ಹ್ಞೂ ಹೌದು, ಇದು ಒಂದು ಪರಿಸರನೇ. ಹೇಗೆ ಅಂದರೆ, ಇದು ಮ್ಯಾನ್ ಮೇಡ್ environment ಅಂತ ನಾವು ಕಾಲ್ ಮಾಡ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಎರಡು ವಿಧ ಇದೆ, ನೈಸರ್ಗಿಕ ಪರಿಸರ, ಇನ್ನೊಂದು ಮಾನವ ನಿರ್ಮಿತ ಪರಿಸರ ಅಂತ ಕಾಲ್ ಮಾಡ್ತೀವಿ. ಅಂದರೆ ಮಾನವ ನೈಸರ್ಗಿಕ ಪರಿಸರದಲ್ಲಿ ಸಿಗುವ ಕಚ್ಚಾ ವಸ್ತುಗಳನ್ನು ಉಪಯೋಗ ಮಾಡಿಕೊಂಡು ಅವನೇನು ಮಾಡ್ತಾನೆ, ಮಾನವ ನಿರ್ಮಿತ ಪರಿಸರವನ್ನು ಏನು ಮಾಡ್ತಾನೆ, ಇಲ್ಲಿ ಉದ್ಭವ ಮಾಡ್ತಾನೆ.
ಹ್ಮ್ ಉದ್ಭವ ಮಾಡ್ತಾರೆ.
ಸೊ ಅದನ್ನು ನಾವು ಈಗ ನೈಸರ್ಗಿಕ ಪರಿಸರ ಅನ್ನೋದು ಒಂದು ವಿಧ, ಮಾನವ ನಿರ್ಮಿತ ಪರಿಸರ ಅನ್ನೋದು ಅನ ಇನ್ನೊಂದು ವಿಧ ಆಗಿರ್ತದೆ.
ಹ್ಮ್
ಅರ್ಥ ಆಯ್ತಾ?
ಓಕೆ
ಹಾಗಾಗಿ ಎರಡು ವಿಧಗಳಿವೆ.
ಓಕೆ ಸರ್.
ಇದು ಒಂದು ಮ್ಯಾನ್ ಮೇಡ್ environment.
ಸರ್, ಮತ್ತೆ ವಿಶ್ವ ಪರಿಸರ ದಿನನ ಪ್ರತಿಯೊಂದು ವರ್ಷನೂ ಒಂದೊಂದು ಥಾಟ್ಸ್, ಒಂದೊಂದು ಥೀಮ್ನ ಇಟ್ಕೊಂಡು ವಿಶ್ವ ಪರಿಸರ ದಿನನ ಆಚರಣೆ ಮಾಡ್ತಾರೆ.
ಹ್ಞೂ
ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನದ ಥೀಮ್ ಏನು ಸರ್?
ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿದೆ ಅಂದರೆ, ಎಂಡಿಂಗ್ ಗ್ಲೋಬಲ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತ ಇದೆ.
ಹಾಗಂದ್ರೆ?
ಜಾಗತಿಕ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು ಅಂತ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಮುಖ್ಯ ಥೀಮ್ ಇದು, ಎಂಡಿಂಗ್ ಗ್ಲೋಬಲ್ ಪ್ಲಾಸ್ಟಿಕ್ ಪೊಲ್ಯೂಷನ್.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೊ ಈ ಸಾಯಿಲ್ ಎರೋಷನ್ ಮತ್ತು ಸಾಯಿಲ್ ರೀಸ್ಟೋರೇಷನ್ ಬಗ್ಗೆ ಹೇಳಿದರು. ಸಾಯಿಲ್ ರೀಸ್ಟೋರೇಷನ್ ಅಂತ ನಾವು ಒಂದು ಥೀಮ್ನ ಇಟ್ಕೊಂಡು ನಾವು, ಅಂದರೆ ಈ ಸಾಯಿಲ್ ರಿಸ್ಟೋರೇಷನ್ ಅಂದರೆ ಪರಿಸರ ಅಂದರೆ ಏನು, ಮಣ್ಣು, ಗಾಳಿ, ಪ್ರಾಣಿ ಪಕ್ಷಿಗಳು ಎಲ್ಲವೂ ಸೇರ್ಕೊಳ್ತವೆ.
ಹ್ಮ್ ಅದನ್ನು ಹೇಗೆ ಮಾಡ್ತಿದ್ರಿ ಸರ್? ಹ್ಮ್ ಹ್ಮ್ ಹ್ಮ್
ಈ ಮಣ್ಣಿನ ಫರ್ಟಿಲಿಟಿ, ಸಾಯಿಲ್ ಫರ್ಟಿಲಿಟಿ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಡೆಸರ್ಟಿಫಿಕೇಷನ್ ಆಗ್ತಾ ಇದೆ, ಮತ್ತು ಡಿಫಾರೆಸ್ಟೇಷನ್ ಆಗ್ತಾ ಇದೆ. ಇದ್ರ ಬಗ್ಗೆ ಬೆಳಕನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚೆಲ್ಲಿದರು.
ಆದರೆ ಈ ವರ್ಷ ಸೊ ಜಾಗತಿಕ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು ಅನ್ನೋ ಒಂದು ಥೀಮ್ನ ಇಟ್ಕೊಂಡು ವಿಶ್ವ ಪರಿಸರ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಹಾಗಿದ್ರೆ ಸರ್, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ವಿಶ್ವ ಪರಿಸರ ದಿನದಲ್ಲಿ ಈ ಒಂದು ಪ್ಲಾಸ್ಟಿಕ್ ಬಗ್ಗೆನೇ ಏನಕ್ಕೆ ಈ ಥೀಮ್ನ ಇಟ್ಕೊಂಡಿದ್ದಾರೆ?
ಪ್ಲಾಸ್ಟಿಕ್ಕು ಮುಖ್ಯವಾಗಿ ಹೇಗೆ ಈ ಪರಿಸರವನ್ನು ಹಾಳು ಮಾಡ್ತಾ ಇದೆ ಅನ್ನೋದ್ರ ಮೇಲೆ ಅದು ನಿಂತಿದೆ ಈ ವರ್ಷದ್ದು.
ಹ್ಮ್ ಹ್ಮ್
ನೋಡಿ, four hundred million tons plastic ತ್ಯಾಜ್ಯ ವಸ್ತುಗಳು ಈ ವಿಶ್ವದಲ್ಲಿ ಉತ್ಪಾದನೆ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ವರ್ಷದಲ್ಲಿ ಫೋರ್ ಹಂಡ್ರೆಡ್ ಮಿಲಿಯನ್ ಟನ್ಸ್ ಅಷ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಉತ್ಪಾದನೆ ಆಗ್ತಾ ಇದೆ ಉತ್ಪಾದನೆ ಆಗ್ತಾದೆ ವರ್ಲ್ಡಲ್ಲಿ.
ಅಷ್ಟು ಉತ್ಪಾದನೆ ಆಗ್ತದೆ.
ಸೊ ನಿನ್ನೆ ಯಾವುದೋ ಒಂದು ಟಿ ವಿ ಚಾನಲ್ನಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಬೆಂಗಳೂರು ಒಂದು ಸಿಟಿಲೇ nine hundred tons nine hundred tons ಅಷ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಉತ್ಪಾದನೆ ಆಗ್ತಾ ಇದೆ.
ಹ್ಮ್ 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 ಆ ಒಂದು ಸಿಟಿನಲ್ಲಿ ಅಷ್ಟಿದೆ.
ಅಷ್ಟು nine hundred tons or one point one to one point two millions tons ಅಷ್ಟು ಏನಾಗ್ತಾಯಿದೆ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಏನಾಗ್ತಾ ಇದೆ ಉತ್ಪಾದನೆ ಆಗ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಅವು ಈ ಪ ವಾತಾವರಣದ ಮೇಲೆ, ಈ ಪರಿಸರದ ಮೇಲೆ ಪ್ರಭಾವವನ್ನು ಬೀರ್ತವೆ. ಅದಕ್ಕೋಸ್ಕರ ಈ ಥೀಮನ್ನು ನಾವು ಇಟ್ಕೊಂಡಿದ್ದೀವಿ ಮೇಡಮ್.
ಹಾಗಿದ್ರೆ ಸರ್, ಯಾವ ಥರದ ಪ್ಲಾಸ್ಟಿಕ್ಕನ್ನು ನಾವು ಬಳಸಬೇಕು, ಯಾವ ಥರದ್ದು ಬಳಸಬಾರ್ದು, ಇದ್ರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಈಗ ಮೇಡಮ್, ಪ್ಲಾಸ್ಟಿಕ್ಗಳಲ್ಲಿ ಎರಡಿದೆ. ಒಂದು ನಾನ್ ಡಿಗ್ರೇಡಬಲ್ ಪ್ಲಾಸ್ಟಿಕ್ ಅಂತ, ಇನ್ನೊಂದು ಡಿಗ್ರೇಡಬಲ್ ಅಥವಾ ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಅಂತ ನಾವು ಕಾಲ್ ಮಾಡ್ತೀವಿ.
ಹ್ಮ್ ಹ್ಮ್ ವ್ಯತ್ಯಾಸ ಏನು ಸರ್ ಇವೆರಡಕ್ಕೆ?
ಇದು ಈಗ ಈಗ ನಾನ್ ಡಿಗ್ರೇಡಬಲ್ ಅಂದರೆ ಮಣ್ಣಿನಲ್ಲಿ ಕೊಳೆಯೋದಿಲ್ಲ. ಸೊ ಡಿಗ್ರೇಡಬಲ್ ಅಂದರೆ ಮಣ್ಣಿನಲ್ಲಿ ಕೊಳ್ತೋಗ್ಬಿಡುತ್ತೆ, ಆ ಥರ ಪ್ಲಾಸ್ಟಿಕ್ಗಳಿವೆ.
ಹ್ಮ್ ಹ್ಮ್ ಹ್ಮ್
ಈಗ ಮಣ್ಣಿನಲ್ಲಿ ಕೊಳೆದೋದು ಯಾವುದಪ್ಪ ಅಂದರೆ ಪಾಲಿಸ್ಟ್ರಿನ್ ಆಗಿರ್ಬೋದು, ಪಾಲಿಪ್ರೊಫೈಲಿನ್ ಆಗಿರ್ಬೋದು, ಪಾಲಿಎಥಿಲಿನ್ ಪ್ಲಾಸ್ಟಿಕ್ಗಳು ಮಣ್ಣಿನಲ್ಲಿ ಕೊಳೆಯೋದಿಲ್ಲ.
ಹ್ಮ್ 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 ಹ್ಮ್
ಒಂದು ಈ ಪ್ಲಾಸ್ಟಿಕ್ಗಳು ಕೊಳಿಬೇಕು ಅಂದರೆ ಅವರೇಜ್ ಸಾಮಾನ್ಯವಾಗಿ ತಗೊಂಡ್ರೆ ಒಂದು ಸಾವಿರ ವರ್ಷಗಳು ಬೇಕಾಗಬೇಕಂತೆ.
ಹ್ಮ್
ಕಂಪ್ಲೀಟ್ಲಿ ಡಿಕಂಪೋಸ್ ಆಗಬೇಕು ಅಂದರೆ ಒಂದು ಸಾವಿರ ವರ್ಷಗಳು ಬೇಕಾಗ್ತವೆ. ಸೊ ಹಾಗಾಗಿ ಸೊ ನಾವು ನಾನ್ ಡಿಗ್ರೇಡಬಲ್ ಬಿಟ್ಟು ಡಿಗ್ರೇಡಬಲ್ ಪ್ಲಾಸ್ಟಿಕ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಈ ಡಿಗ್ರೇಡಬಲ್ ಪ್ಲಾಸ್ಟಿಕ್ ಈಗ ಹೊಸದಾಗಿ ಏನು ಬಂದಿದೆ ಅಂದರೆ, ಈ ಜೋಳ ನೋಡಿದಿರಲ್ಲ, ಕಾರ್ನ್, ಆ ಕಾರ್ನಿಂದ ಏನು ಮಾಡ್ತಾ ಇದ್ದಾರೆ, ಈ ಒಂದು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳಾಗಿರ್ಬೋದು, ಈ ಥರದ್ದನ್ನೆಲ್ಲ ತಯಾರು ಮಾಡ್ತಾ ಇದ್ದಾರೆ.
ಹೌದು. ಹಾಂ ಹ್ಮ್
ಅವು ಡಿಗ್ರೇಡಬಲ್, ಹಸುಗಳು ತಿಂದರೂ ಕೂಡ ಅದು ಆ ಕಾರ್ನ್ ಅಲ್ವಾ, ಮ ಪ್ಲ್ಯಾಂಟ್ ಪ್ರಾಡಕ್ಟ್ ಆಗಿರೋದ್ರಿಂದ ಅದು ಈಸಿಯಾಗಿ ಏನಾಗುತ್ತೆ, ಡೈಜೆಸ್ಟ್ ಡೈಜೆಷನ್ ಆಗುತ್ತೆ, ಅಥವಾ ಡಿಕಂಪೋಸ್ ಮಣ್ಣಿನಲ್ಲಿ ಡಿಕಂಪೋಸಿಷನ್ ಆಗ್ತವೆ.
ಹೌದು, ಡೈಜೆಷನ್ ಆಗುತ್ತೆ. ಹ್ಮ್ ಹ್ಮ್
ಈಗ ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಈ ಕೆಲವೊಂದು ಗನ್ನಿ ಬ್ಯಾಗ್ಸ್ ಅಂತ ಬರ್ತವೆ. ಈಗ ನೋಡ್ತಾ ಇದ್ದೀರಾ, ಇದು ಇದು ಗೋಣಿ ಚೀಲದಿಂದ ಆಗಿರೋದು, ಜೂಟಿಂದ ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹೌದು. ಹಾಂ ಹಾಂ ಹ್ಮ್
ಈ ಥರದನ್ನ ಯೂಸ್ ಮಾಡ್ತಾಯಿದ್ರು. ಇಲ್ಲ ಅಂದರೆ ಕೆಲವೊಂದು ಕ್ಲಾತ್ಗಳಿಂದ ಮಾಡಿರುವಂಥ ಬ್ಯಾಗ್ಗಳನ್ನು ಏನು ಮಾಡ್ತಾಯಿದ್ರು, ಯೂಸ್ ಮಾಡ್ತಾಯಿದ್ರು ಈ ರೀತಿ.
ಹ್ಮ್ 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 ಹ್ಮ್
ಸೊ ಇವೆಲ್ಲ ಏನು ಅಂದರೆ ಡಿಗ್ರೇಡಬಲ್. ಇನ್ನು ಮುಂದೆ ಒಂದು ಸ್ಟೆಪ್ ಹೋಗಿ ಹಿಂದೆ ನಾವೆಲ್ಲ ನಾವು ಸ್ಟಡಿ ಮಾಡಿದಾಗ, ಅಧ್ಯಯನ ಮಾಡಿದಾಗ, ಸೊ ಅಲ್ಲಿ ಈ ಬಿದಿರು ಬುಟ್ಟಿಗಳು, ಬ್ಯಾಂಬು ಬ್ಯಾಸ್ಕೆಟ್ಗಳನ್ನ ಯೂಸ್ ಮಾಡ್ತಾಯಿದ್ರು.
ಹ್ಮ್ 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 ಹಾಂ ಹಾಂ ಹಾಂ
ಅವೆಲ್ಲ ಇವತ್ತು ಕಣ್ಮರೆ ಆಗಿಬಿಟ್ಟಿದೆ.
ಹೌದು ಸರ್.
ಪ್ರತಿಯೊಂದಕ್ಕೂ ನಾವು ಪ್ಲಾಸ್ಟಿಕ್ನ ನಾವೇನು ಮಾಡಿದ್ದೀವಿ, ಅವಲಂಬಿಸ್ಕೊಬಿಟ್ಟಿದ್ದೀವಿ.
ಹಾಗಾಗಿ ಸೊ ಈ ಪ್ಲಾಸ್ಟಿಕ್ನ ಬಳಕೆಯನ್ನು ನಾವೇನು ಮಾಡಬೇಕು, ಕಡಿಮೆ ಮಾಡಬೇಕು. ಅದಕ್ಕೋಸ್ಕರ ಈ ವರ್ಷ ವಿಶ್ವ ಪರಿಸರ ದಿನಾಚರಣೆ ಅಂದು so so ending plastic pollution ಅನ್ನೋದನ್ನ ನಾವು ಲೋಗವನ್ನು ನಾವು ಇಟ್ಕೊಂಡಿದ್ದೀವಿ.
ಸರ್, ಹಾಗಿದ್ರೆ ಈ ಪ್ಲಾಸ್ಟಿಕ್ ನಿಯಂತ್ರಣಕ್ಕೆ ಸರ್ಕಾರ, ಗೌರ್ಮೆಂಟ್ ಅವರು ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದೆ?
ಹ್ಞೂ ಹೌದು, ಈಗ ಸರ್ಕಾರ ಏನು ಮಾಡಿದೆ ಅಂದರೆ, ನಾವು ಬಳಕೆ ಮಾಡುವಂಥ ಪ್ಲಾಸ್ಟಿಕ್ಕು ಕ್ಯಾರಿ ಬ್ಯಾಗ್ ಆಗಿರ್ಬೋದು, ಇವೆಲ್ಲ ಏನಾಗಿರ್ಬೇಕು, ಅದರ thickness hundred to one twenty microns ಇರಬೇಕು.
ಹ್ಮ್ ಹ್ಮ್ ಹಾಂ ಒನ್ ಟ್ವೆಂಟಿ.
ಹಂಡ್ರೆಡ್ ಟು ಒನ್ ಟ್ವೆಂಟಿ ಇರಬೇಕು. It is permissible to use ಅಂತ ಹೇಳ್ತಾ ಹೋಗ್ತೀವಿ.
ಹ್ಞೂ
ಪಬ್ಲಿಕ್ಕು ಅದನ್ನೇ ಯೂಸ್ ಮಾಡಬೇಕು.
ಹ್ಞೂ
ಸೊ ಸರ್ಕಾರ ಏನು ಮಾಡಿದೆ ಅಂದರೆ, ಬಿಲೋ ಫಿಫ್ಟಿ ಮೈಕ್ರಾನ್ಸ್ ಇರುವಂಥದ್ದು ಥಿಕ್ನೆಸ್ಸು, ಪ್ಲಾಸ್ಟಿಕ್ನ ಥಿಕ್ನೆಸ್ನ ಏನು ಮಾಡಿದ್ದಾರೆ, ಬ್ಯಾನ್ ಮಾಡಿದ್ದಾರೆ.
ಓಕೆ.
ಯಾಕೆ ಈ ಬಿಲೋ ಫಿಫ್ಟಿ ಮೈಕ್ರಾನ್ಸ್ನ ಬ್ಯಾನ್ ಮಾಡಿದ್ದಾರೆ ಅಂದರೆ, ಆ ಒಂದು ಪ್ಲಾಸ್ಟಿಕ್ಕು ಸ್ಮಾಲ್ ಪೀಸ್ ಆಗಿಬಿಡುತ್ತೆ, ಅದು it broken down. ಅದು ಬ್ರೋಕ್ ಆಗಿ ಏನಾಗುತ್ತೆ ಅಂದರೆ ಸ್ಮಾಲ್ ಪೀಸಸ್ ಆಗಿ it enters the what food chain. Food ಚೈನ್ಗೆ ಏನಾಗುತ್ತೆ, ಎಂಟ್ರಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಬಿಲಿ ಬಿಲೋ ಫಿಫ್ಟೋ ಫಿಫ್ಟಿ ಮೈಕ್ರಾನ್ಸ್ ಇರೋದನ್ನ ಬ್ಯಾನ್ ಮಾಡಿದ್ದಾರೆ. Hundred to one twenty microns ಇರುವಂಥ ಥಿಕ್ನೆಸ್ ಇರೋದನ್ನ ಪರ್ಮಿಸಬಲ್ ಟು ಯೂಸ್ ಅಂತ ನಾವು ಹೇಳ್ತೀವಿ. ಮತ್ತು ಈ ಥಿಕ್ನೆಸ್ ಇದ್ದಷ್ಟು ಏನಾಗುತ್ತೆ ಅಂದರೆ ಅದು ಡ್ಯೂರೇಬಲ್ ಆಗಿರುತ್ತೆ, ಜಾಸ್ತಿ ಬಾಳಿಕೆನೂ ಬರುತ್ತೆ, ಮತ್ತು ರೀಸೈಕ್ಲಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ ರೀಸೈಕ್ಲಿಂಗ್ ಮಾಡಿ.
ರೀ ಅಲ್ಲೇ ಹಾಗೇ ಇರುತ್ತದು, ರೀಸೈಕ್ಲಿಂಗ್ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ
ಅಕಸ್ಮಾತ್ ತುಂಬ ತಿನ್ನಿದ್ದಾಗ ಏನಾಗುತ್ತೆ ಅಂದರೆ it broken down into small pieces, ಸಣ್ಣ ಸಣ್ಣ ಪೀಸ್ಗಳು, ಅದನ್ನು ನಾವು ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರಿತೀವಿ. ಆ ಮೈಕ್ರೋ ಪ್ಲಾಸ್ಟಿಕ್ ಏನಾದರೂ ಫುಡ್ ಚೈನ್ಗೆ ಹೋದರೆ ಆ ಲಿವಿಂಗ್ ಆರ್ಗ್ಯಾನಿಸಮ್ಗೆ ಡೈಜೆಸ್ಟಿವ್ ಸಿಸ್ಟಮ್ ಟ್ರ್ಯಾಕ್ನ ಡಿಸ್ಟರ್ಬ್ ಮಾಡ್ಬೋದು, ಅಥವಾ ಕ್ಯಾನ್ಸರ್ ಆಗಿ ಟರ್ನ್ ಆಗುವಂಥ ಚಾನ್ಸಸ್ ಇರ್ತವೆ.
ಹ್ಞೂ ಹ್ಞೂ ಓಹೋ
ಹ್ಞೂ ಈ ಥರದ್ದು ತೊಂದರೆಗಳಾಗ್ತವೆ, ಹೆಲ್ತ್ ಇಶ್ಯೂಸ್ಗಳಾಗ್ಬೋದು, ರೀಪ್ರೊಡಕ್ಟಿವ್ ಇಶ್ಯೂಸ್ಗಳಾಗ್ಬೋದು ಪ್ಲಾಸ್ಟಿಕ್ಸಿಂದ, ಪ್ಲಾಸ್ಟಿಕ್ ಮೈಕ್ರೋ ಪಾರ್ಟಿಕಲ್ಸಿಂದ ಆಗುವಂಥ ಸಾಸ್ ಕೆಲವೊಂದು ಚಾನ್ಸಸ್ಗಳಿರ್ತವೆ.
ಹ್ಞೂ ಹ್ಞೂ ಓಕೆ.
ಈ ಕೆಲವೊಂದು ಪ್ಲಾಸ್ಟಿಕ್ಸ್ಗಳಲ್ಲಿ ನೋಡಿ, ಇದರಲ್ಲೇ ಟೀ ತಂದ್ಬಿಡೋದು, ಇದನ್ನ ಇದಕ್ಕೆ ಟೀ ಹಾಕ್ಸ್ಕೊಬಂದ್ಬಿಡೋದು, ಟೀ ಹಾಕೊಬಂದು ಕೆಲವು ಕೂಲಿ ಕಾರ್ಮಿಕರು ಅವ್ರಿಗೆ ಗೊತ್ತಾಗಲ್ಲ.
ಹಾಂ, ಟೀ ಹಾಕೊಂಬಿಡ್ತಾರೆ, ಬಿಸಿ ಇರುತ್ತೆ. ಹೌದೌದು,
ಸೊ ಅದೇನಾಗುತ್ತೆ, ಆ ಹೀಟ್ಗೆ ಏನಾಗುತ್ತೆ, ಇಲ್ಲಿರುವಂಥ ಪ್ಲಾಸ್ಟಿಕ್ ಮೈಕ್ರೋ ಪ್ಲಾಸ್ಟಿಕ್ಕು ಫುಡ್ಡನ್ನು ಸೇರುತ್ತೆ, ಮತ್ತು ಫುಡ್ಡಿಂದ ನಮ್ಮ ಸ್ಟಮಕ್ಗೆ ಏನಾಗುತ್ತೆ, ಎಂಟ್ರಿ ಆಗುತ್ತೆ.
ದೇಹಕ್ಕೆ ಹೋಗುತ್ತೆ. ಹ್ಞೂ ಹ್ಞೂ
ಅಂದರೆ ಎಂಟೈರ್ ಡೈಜೆಸ್ಟಿವ್ ಸಿಸ್ಟಮ್ ಮುಂದೆ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಥರ ಅಲ್ಸರು ಮತ್ತೊಂದು ಇನ್ನೊಂದು ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಪ್ಲಾಸ್ಟಿಕ್ನ ನಾವೇನು ಮಾಡಬೇಕು, ಆದಷ್ಟು ಏನು ಮಾಡಬೇಕು, ಅವಾಯ್ಡ್ ಮಾಡಬೇಕು. ಇದಕ್ಕೆ ಪರ್ಯಾಯ ಮಾರ್ಗಗಳನ್ನು ನಾವು ಕಂಡುಕೊಳ್ಬೇಕಾಗ್ತದೆ ಅನ್ನೋದು ನಮ್ಮ ಇದು.
ಹ್ಞೂ ಅಂದರೆ ಸರ್, ಹಿಂದಿನ ದಿನಗಳಲ್ಲಿ ಈ ಹೋಟೆಲ್ನಂತಹ ಸ್ಥಳಗಳಲ್ಲಿ ಪ್ಯಾಕೆಟ್ನ ಕಟ್ಕೊಡ್ತಿದ್ರಲ್ಲ ಊಟ, ಆವಾಗ ಬಾಳೆ ಎಲೆ ಬಳಸ್ತಾ ಇದ್ರು, ಈಗ ಪ್ಲಾಸ್ಟಿಕ್ನ ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು, ಇಸ್ತ್ರಿ ಎಲೆ, ಮುತ್ತುಗದ ಎಲೆ ಅಂತ ಬರ್ತಿತ್ತು, ಆ ಎಲೆಗಳನ್ನ ಇದು ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಇನ್ನು ಹಳ್ಳಿಗಳಲ್ಲಿ ಊಟ ಮಾಡೋಕ್ಕೆ ಹೋದರೆ ಈ ತೇಗದ ಎಲೆಗಳನ್ನ ಊಟ ಎಷ್ಟು ಆರೋಗ್ಯಕರವಾಗಿರ್ತಿತ್ತು.
ಹೌದು ಸರ್, ಹೌದೌದು,
ಈಗಲೂ ಯಾವುದೇ ಒಂದು ಊಟ ಹೋಟೆಲ್ ಉದ್ಯಮ ಏನಾದರೂ ಚೆನ್ನಾಗಿ ನಡಿಬೇಕು ಅಂದರೆ ಅವನು ಬಾಳೆ ಎಲೆ ಮುತುಗದ ಎಲೆ ಏನಾದರೂ ಬಳಸ್ತಾ ಇದ್ದರೆ ಎಜುಕೇಟೆಡ್ ಅಲ್ಲಿಗೆ ಹೋಗ್ತಾರೆ ಜಾಸ್ತಿ.
ಹೌದು ಸರ್, ಹೌದು.
ಇವೆಲ್ಲ ಅಲ್ಲಿ ಅಪ್ಲೈ ಆಗ್ತವೆ ಸಕ್ಸಸ್ ಆಗಲಿಕ್ಕೆ.
ಹ್ಞೂ
ಹಾಗಾಗಿ ಪ್ಲಾಸ್ಟಿಕ್ಕನ್ನು ಪಬ್ಲಿಕ್ಕು ಈ ರೀತಿ ಕಡಿಮೆ ಬಳಸಬೇಕು, ಬೇರೆ ಮಾರ್ಗಗಳನ್ನು ನಾವು ಕಂಡುಕೊಳ್ಬೇಕಾಗ್ತದೆ ಮೇಡಮ್.
ಹ್ಞೂ ಸರಿ ಸರ್, ಹಾಗಿದ್ರೆ ಮತ್ತೆ ನಂದು ಇನ್ನೊಂದು ಪ್ರಶ್ನೆ ಇದೆ.
ಹ್ಞೂ
ಕಾಮನ್ ಆಗಿ ಈಗ ನಾವು ನೋಡೋದಾದರೆ ಹಲವು ದೇಶಗಳಲ್ಲಿ ಈ ಪ್ಲಾಸ್ಟಿಕ್ನ ರೀಸೈಕಲ್ ಮಾಡಿ ಆ ಪ ಪ್ಲಾಸ್ಟಿಕ್ಕಿಂದನೇ ಬಟ್ಟೆಗಳನ್ನ ತಯಾರಿಸ್ತಾ ಇದ್ದಾರೆ.
ಹ್ಞೂ
ಅಂದರೆ ಬೆಳೀತಾ ಇರೋ ಮಗುಗೆ ಆ ಮಗುವಿನ ದೇಹ ಹೇಗೆ ಎಕ್ಸ್ಪೆಂಡ್ ಆಗುತ್ತೆ, ಅದೇ ಥರ plastic ಕೂಡ ಎಕ್ಸ್ಪೆಂಡ್ ಆಗುವಂತಹದ್ದೊಂದು ಬ- ಬಟ್ಟೆನ ತಯಾರಿಸ್ತಾ ಇದ್ದಾರೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ತಯಾರಿಸಿದ್ದಾರೆ. ಇದು ಪ್ಲಾಸ್ಟಿಕ್ಕು ಇದು ಒಂದೇನಪ್ಪ ಅಂದರೆ ನಿಯಂತ್ರಣ ಮಾಡಬೇಕು ಅಂದರೆ ಆರ್ ತ್ರೀ ಅಂತ ಬಳಸ್ತೀವಿ.
ಹ್ಞೂ ಹ್ಞೂ
ಆರ್ ತ್ರೀ ಅಂದರೆ ಏನು ಅಂದರೆ ಪ್ಲಾಸ್ಟಿಕ್ನ ರೆಡ್ಯೂಸ್ ಮಾಡೋದು ಯೂಸಸ್ನ, ಇನ್ನೊಂದು ರೀಸೈಕಲ್ ಮಾಡುವಂಥದ್ದು, ಇಲ್ಲ ರೀಯೂಸ್ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ರೀಸೈಕ್ಲಿಂಗ್ ಅಂದರೆ ಅದ್ರ ಕಂಪ್ಲೀಟಾಗಿ ಅದರ ಶೇಪ್ ಚೇಂಜ್ ಮಾಡಿ ಮತ್ತೆ ಹೊಸ ಪ್ರಾಡಕ್ಟ್ ಇದು ಮಾಡುವಂಥದ್ದು, ಇಲ್ಲ ಆ ಪ್ಲಾಸ್ಟಿಕ್ನ ರೀಯೂಸ್ ಮಾಡುವಂಥದ್ದು, ಈ ಥರದ್ದು ಮಾಡ್ಕೊಳ್ಬೋದು.
ಹೊಸದು ಮಾಡಿ, ಹೌದು. ಹ್ಞೂ
ಈಗ ನೀವು ಹೇಳ್ತಾ ಇರೋದು ಅದು ರೀಸೈಕ್ಲಿಂಗ್ ಮಾಡಿ ರೀಯೂಸ್ ಮಾಡ್ತಾ ಇದ್ದಾರೆ, ಮತ್ತೆ ಮರುಬಳಕೆ ಮಾಡ್ತಾ ಇದ್ದಾರೆ ಅಂತ, ಅದು ಒಳ್ಳೆಯದು.
ಮಾಡ್ತಾ ಇದ್ದಾರೆ, ಹೌದು.
ಆದರೆ ಆ ಒಂದು plastic ಬಟ್ಟೆಗಳನ್ನು ನಾವು ಹಾಕೋದ್ರಿಂದ ನಮ್ಮ ಸನ್ಲೈಟಿಂದ ಅದು ಡ್ರೈ ಆಗಿ ಮಾ ಮೈಕ್ರೋ ಪ್ಲಾಸ್ಟಿಕ್ಗಳು ಸ್ಕಿನ್ ಮೇಲೆ ತೊಂದರೆ ಮಾಡುವಂಥ, ಸ್ಕಿನ್ ಅಥವಾ ಚರ್ಮ ಇರುತ್ತಲ್ಲ, ಆ ಚರ್ಮದ ಮೇಲೆ ಚರ್ಮ ರೋಗಗಳು ಬರುವಂಥ ಚಾನ್ಸಸ್ಸು ಇರುತ್ತೆ.
ಹ್ಞೂ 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 ಹೌದು.
ಹಾಗಾಗಿ ಪ್ಲಾಸ್ಟಿಕ್ಕು ಒಳ್ಳೆಯದಲ್ಲ.
ಹ್ಞೂ
ನಾವೇನು ಹತ್ತಿ ಬಟ್ಟೆಗಳು ಬಳಸ್ತಾ ಇದ್ದೀವೋ, ಖಾದಿ ಬಟ್ಟೆಗಳು ಬಳಸ್ತೀವೋ ಅದು ತುಂಬ ಒಳ್ಳೆಯ ಅಭ್ಯಾಸ ಅದು.
ಹ್ಞೂ ಸರ್, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳ್ತೀವಿ.
ಹ್ಞೂ
ಹಾಗಿದ್ರೆ ಪರಿಸರನ ಯಾಕೆ ಸಂರಕ್ಷಣೆ ಮಾಡಬೇಕು ಅನ್ನೋದನ್ನು ತಿಳಿಸೋದಾದ್ರೆ?
ಸೊ ಈ ಪರಿಸರವನ್ನು ಯಾಕೆ ಸಂರಕ್ಷಣೆ ಮಾಡಬೇಕು? ಆವಾಗಲೇ ಹೇಳಿದೆ, ನಮ್ಮ ಸುತ್ತಮುತ್ತಲಿನ ವಾತಾವರಣವೇ ಪರಿಸರ ಅಂತ ನಾವು ಕಾಲ್ ಮಾಡ್ತೀವಿ.
ಹ್ಞೂ
ಅದು ಮಣ್ಣಾಗಿರ್ಬೋದು, ಅದು ಗಾಳಿ ಆಗಿರ್ಬೋದು, ಅದು ನೀರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಹೌದಲ್ವಾ?
ಹ್ಞೂ
ನಾವು ಪರಿಸರದಿಂದ ಏನು ತಗೊಳ್ತೀವಿ? ಫುಡ್ಡನ್ನು ತಗೊಳ್ತೀವಿ, ಫೈರ್ ವುಡ್ಡನ್ನ ತಗೊಳ್ತೀವಿ, ಕಟ್ಟಿಗೆಗಳನ್ನ ತಗೊಳ್ತೀವಿ, ಮೆಡಿಷನಲ್ ಪ್ಲ್ಯಾಂಟ್ಸು, ಮೆಡಿಷನಲ್ ಡ್ರಗ್ಸ್ಗಳು ಆಲ್ಮೋಸ್ಟ್ ಬರುವಂಥದ್ದೆಲ್ಲ ಪ್ಲ್ಯಾಂಟ್ ಪ್ರಾಡಕ್ಟ್ನಿಂದ ನೈಂಟಿ ಪರ್ಸೆಂಟು ತಗೊಳ್ಳುವಂಥದ್ದು.
ಹೌದು. ಹ್ಞೂ ಹ್ಞೂ ಪ್ಲಾಂಟಿಂದ.
ಮತ್ತು ಆಕ್ಸಿಜನ್ನ ಕೊಡುತ್ತೆ. ಮತ್ತು ಇಲ್ಲಿ ಆಕ್ಸಿಜನ್ ಅಂದ ತಕ್ಷಣವೇ ನೀವು ಕೋವಿಡ್ ನೈನ್ಟೀನ್ ಅಂತ ಕೇಳಿದ್ದೀರಾ?
ಹೌದು, ಕೇಳಿದ್ದೀವಿ.
ಕೋ ಕೋವಿಡ್ ಅಂದರೆ ಚೈನಾ ಆರಿಜಿನೇಟೆಡ್ ವೈರಲ್ ಡಿಸೀಸ್ ಅಂತ.
ಕೋವಿಡ್ಗೆ ಈ ಥರ ಹೆಸರಿದೆಯಾ?
ಹೌದು
ಹಾಗಿದ್ರೆ ಆ ನೇಮ್ಗೆ ಇದು ನಿಕ್ ನೇಮು.
ಹೌದು.
ಹಾಂ ಹಾಂ.
ಸಿ ಅಂದರೆ China originated viral disease, nineteen ಅಂದರೆ two thousand nineteen, beautiful year ಅದು.
ಹ್ಞೂ ಹ್ಞೂ
ಯಾಕೆ ಎಲ್ಲ ಮನೇಲಿ ಮಲಗಿದ್ದೋ ನಾವು, ಆರಾಮಾಗಿದ್ದೋ, ಯಾವ ಕೆಲಸನೂ ಇರಲಿಲ್ಲ, ಹೌದಲ್ವ?
ಸರ್, ಎಷ್ಟೊಂದು ಜನದ ಪ್ರಾಣ ಹೋಯ್ತು ಸರ್ ಪಾಪ.
ಇಲ್ಲ, ರೆಸ್ಟ್ ಸಿಕ್ತು ಅಂತ ಸುಮ್ಮನೆ ಜನರಲಾಗಿ ನಾನು ನಿಮ್ಗೆ ಹೇಳಿದ್ದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ವರ್ಷ ಸೊ ನಿಮಗೆ ಅಲ್ಲಿ ನೋಡ್ಬೋದು, ಬೆಡ್ ಚಾರ್ಜು ಒಂದು ಹದಿನೈದು ಸಾವಿರ, ಹಾಸ್ಪಿಟ್ಲಿಗೆ ಹೋದರೆ ಕೋವಿಡ್ ಪೇಷಂಟು ಹದಿನೈದು ಸಾವಿರ ತಗೊಳ್ತಿದ್ರು.
ಹ್ಞೂ ಹೌದು,
ಅದರ ನಂತರ ಆಕ್ಸಿಜನ್ ಅಂತ ಒಂದು ಬರೀತಿದ್ರು bill, minimum five thousand per day ಅಂತ ಹಾಕ್ತಿದ್ರು. ಹಾಗಾದರೆ ನಮ್ಮ ಪರಿಸರ ನಮಗೆ ಆಕ್ಸಿಜನ್ನ ಕೊಡ್ತಾ ಇದೆ, ಮರಗಿಡಗಳು ನಮಗೆ ಆಕ್ಸಿಜನ್ನ ಕೊಡ್ತಾ ಇದೆ ಅಂದಮೇಲೆ ಸೊ ಒಂದು ದಿನಕ್ಕೆ ಐದು ಸಾವಿರ ಆದರೆ ನಾವು ಪ್ರತಿದಿನ ಎಷ್ಟು ದುಡ್ಡು ಕೊಡಬೇಕು? ಒಂದು ಮರದ ಹತ್ರ ಹೋಗ್ಬಿಟ್ಟು ಐದು ಸಾವಿರ ತೆಗೆದು ತಗೊಳಪ್ಪ ಮರ, ನೀನು ನನಗೆ ಐ ಆಕ್ಸಿಜನ್ನ ಕೊಡ್ತಾ ಇದೀಯ ಅಂತ ಮಾಡೋಕ್ಕಾಗಲ್ಲ, ಬೆಲೆನೇ ಕಟ್ಟೋಕ್ಕಾಗಲ್ಲ.
ಬೆಲೆ ಕಟ್ಟಕ್ಕಾಗಲ್ಲ.
ರಾಬರ್ಟ್ ಕ ರಾಬರ್ಟ್ ಕನ್ಸ್ಟಂಜಾ ಅನ್ನೋರು put a price tag on ಎನ್ವಿರಾನ್ಮೆಂಟಲ್ ಸರ್ವಿಸ್ ಆರ್ ಎಕಲಾಜಿಕಲ್ ಸರ್ವಿಸ್ಗೆ ಅವರು ಒಂದು ಬೆಲೆನ ಕಟ್ತಾರೆ. ಆಕ್ಸಿಜನ್ಗೆ ಇಷ್ಟು ಈ ಥರ ಆಗ್ತದೆ, ನಾವು ಅಲ್ಲಿಂದ ರಿಕ್ರಿಯೇಷನ್ನ ಪಡ್ಕೊಳ್ತೀವಿ, ಅದನ್ನು ಏಸ್ಥೆಟಿಕ್ ಪ್ಲೆಸರ್ನ ಕೊಡುತ್ತೆ, ಮನಸ್ಸಿಗೆ ಮುದ ಕೊಡುತ್ತೆ.
ಹ್ಮ್
ನಾವು ನಿಸರ್ಗದಲ್ಲಿ ಹೋಗ್ತಾ ಇದ್ದರೆ ಎಲ್ಲವನ್ನ ಮರೆತು ನಾವೇನು ಮಾಡ್ತೀವಿ, ಮನಸ್ಸಿಗೆ ಮುದವನ್ನು ಕೊಡ್ತಾ ಇರ್ತದೆ.
ಹೌದು ಹೌದು, ಟ್ರಾಫಿಕ್ನ ಬಿಟ್ಟು ಹೋದಾಗ
ಇದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ, ಬೆಲೆ ಕಟ್ಟಿದ್ರೆ ಅದನ್ನು ನಾವು ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಹಾಗಾಗಿ ನಾವು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಮುಂದಿನ ಪೀಳಿಗೆಗೆ ಇದೇ ರೀತಿ ಒಂದು ನಿರ್ಮಲವಾದ ಪರಿಸರವನ್ನು ನಾವು ಮುಂದಿನ ಪೀಳಿಗೆಗೆ ತಗೊಂಡು ಹೋಗಬೇಕಾಗ್ತದೆ. ಹಾಗಾಗಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ನಾವು ಹೇಳ್ತೀವಿ.
ಸರ್, ಎನ್ವೈರ್ನಮೆಂಟಲ್ ಚೇಂಜಸ್, ಪರಿಸರದಲ್ಲಿ ಏನಾದರೂ ಚೇಂಜಸ್ ಆದರೆ ಏನಾದರೂ ಪ್ರಾಬ್ಲಮ್, ಸಮಸ್ಯೆಗಳಾಗ್ತವಾ ಸರ್?
ಖಂಡಿತ. ಸೊ ಈ environment ಅಂದರೆ ನಾಲ್ಕು ಡೊಮೈನ್ಸ್ಗಳಿವೆ, ಕ್ಷೇತ್ರಗಳಿವೆ. ಒಂದು ಅಟ್ಮಾಸ್ಫಿಯರ್ ಅಂತ ನಾವು ಕಾಲ್ ಮಾಡ್ತಾ ಹೋಗ್ತೀವಿ, ಎರಡನೇದು ಹೈಡ್ರೋಸ್ಪಿಯರ್ ಅಂತ ನಾವು ಕಾಲ್ ಮಾಡ್ತೀವಿ, ಲಿಥೋಸ್ಪಿಯರ್ ಅಂತ ನಾವು ಕಾಲ್ ಮಾಡ್ತೀವಿ, ಮತ್ತು ಬಯೋಸ್ಪಿಯರ್ ಅಂತ ನಾಲ್ಕು ಇದೆ.
ನಾಲ್ಕು.
ಈಗ ಅಟ್ಮಾಸ್ಫಿಯರ್ ಅನ್ನೋದು, ಈಗ ವೆದರ್ ಚೇಂಜ್ ಆಯಿತು, ಕ್ಲೈಮೇಟ್ ಚೇಂಜ್ ಆಯಿತು ಅಂತ ಹೇಳ್ತೀವಿ, ಆಯಿತಾ.
ಹ್ಮ್ ಹ್ಮ್
ಅದರಲ್ಲಿ ಏನಾದರೂ ವ್ಯತ್ಯಾಸಗಳಾದರೆ ನಮಗೆ ಏನಾದರೂ ತೊಂದರೆಗಳು ಹಾಗೆ ಆಗ್ತವೆ. ಈಗ ಹೈಡ್ರೋಸ್ಪಿಯರ್ ಅಂತ ಹೇಳಿದೆ, ಈ ಹೈಡ್ರೋಸ್ಪಿಯರ್ಗಳಲ್ಲಿ ಸುನಾಮಿಗಳು ಬರುವಂಥದ್ದು, ಸೈಕ್ಲೋನ್ಗಳು ಬರುವಂಥದ್ದು ಅದಕ್ಕೆ ಕಾರಣ ಆಗ್ತದೆ.
ಹೌದು
ಅಲ್ಲೇನೋ ವ್ಯತ್ಯಾಸಗಳಾದರೆ ಆಗ್ಬೋದು. ಈಗ ನಾನು ಮತ್ತು ಲಿಥೋಸ್ಪಿಯರ್, ಶಿಲಾಗೋಳ ಅಂತ ಹೇಳಿದೆ. ಈ ಲಿಥೋಸ್ಪಿಯರಲ್ಲಿ ಏನಾಗುತ್ತೆ ಅಂದರೆ, ಈ ಅರ್ಥ್ಕ್ವ್ಯಾಕ್ ಎಲ್ಲಿಂದ ಬರುತ್ತೆ, ಜ್ವಾಲಾಮುಖಿಗಳು ಎಲ್ಲಿಂದ ಬರ್ತವೆ, ಸೊ ಇವೆಲ್ಲ ಅಲ್ಲಿಂದನೇ ಆಗುವಂಥ. ಅಲ್ಲೇನೋ ತೊಂದರೆ ಆದರೆ, ಈಗ ಜಾಸ್ತಿ ಮೈನಿಂಗ್ ಮಾಡ್ತಾ ಇದ್ದಾರೆ, ಸೊ ಮೈನಿಂಗ್ ಮಾಡಿದ್ರೆ ಒಳಗಡೆ ಇರುವಂಥ ಬೇರೆ ಜ್ವಾಲಾಮುಖಿಗಳು ಹೊರಗಡೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ಸೊ ಎನ್ environment, ಪರಿಸರದಲ್ಲಿ ಏನಾದರೂ ವ್ಯತ್ಯಾಸಗಳಾದರೆ ಖಂಡಿತ ತೊಂದರೆಗಳಾಗೋದು ಸತ್ಯ ಅದು.
ಸರ್, ಈ ಟೆಕ್ನಾಲಜಿ ಅಂದರೆ ತಂತ್ರಜ್ಞಾನ ಮತ್ತು ಜನಸಂಖ್ಯೆ, ಪಾಪ್ಯುಲೇಷನಿಂದ ಈ ಪರಿಸರದಲ್ಲಿ ಏನಾದರೂ ಚೇಂಜಸ್ ಆಗ್ತಾ ಇದೆಯಾ ಸರ್?
ಹ್ಞೂ ಹ್ಞೂ ಖಂಡಿತ. ಇವತ್ತು ತಂತ್ರಜ್ಞಾನ ಎಷ್ಟು ಬೆಳೀತಾ ಇದೆಯೋ ನೀವೇ ನೋಡ್ತಾ ಇದ್ದೀರಿ. ಇಸ್ರೇಲ್ ಮತ್ತು ಇರಾನ್ಗಳ ನಡುವೆ ಯುದ್ಧಗಳು ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಆ ಯುದ್ಧಗಳಿಂದ ಈಗ ಪರಮಾಣು ಬಾಂಬ್ಗಳನ್ನ ಹಾಕ್ತೀವಿ ಅಂತೀರ, ಆ ನ್ಯೂಕ್ಲಿಯರ್ ವೇಸ್ಟು ಏನೆಲ್ಲ ತೊಂದರೆಗಳು ಕೊಡ್ತವೆ ಮನುಷ್ಯನ, ಆ ಸಾಯಿಲಲ್ಲಿ ಏನನ್ನೂ ಬೆಳೆಯಲಿಕ್ಕೆ ಬಿಡಲ್ಲ ಅದು. ಇಲ್ಲ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳಿಗೆ ಬೇರೆ ಕ್ಯಾನ್ಸರ್ ಅಂತ ರೋಗಗಳನ್ನ ಬೇಕಾದ್ರೆ ತರ್ಬೋದು. ಈ ಟೆಕ್ನಾಲಜಿ ಬೆಳೆಯೋದ್ರಿಂದನೂ ಕೂಡ ಅದು ಆಗ್ತಾ ಸಾಗ್ತಾ ಇದೆ ಅದು. ಮತ್ತು ಜನಸಂಖ್ಯೆ ಹೆಚ್ಚಳದಿಂದನೂ ಕೂಡ ಈ ಒಂದು ಪರಿಸರ ತುಂಬ ಹಾಳಾಗ್ತಾ ಇದೆ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ
ಮತ್ತು ಈ ತಂತ್ರಜ್ಞಾನಗಳು ಬೆಳೀತಾ ಒಂದು ಯಾವುದೋ ಒಂದು ಪ ಮೆಸೇಜ್ ನೋಡಿದೆ ನಾನು ವ್ಯಾಟ್ಸಪ್ನಲ್ಲಿ, ಯಾರೋ ಒಬ್ಬರು ಬರೆದಿದ್ರು, ಪುಣ್ಯಾತ್ಮ, ಎಷ್ಟು ತುಂಬ ಚೆನ್ನಾಗಿ ಬರೆದಿದ್ರು ಅಂದರೆ, ಈ ಫ್ಯಾನು ನಮ್ಮನ್ನು ಬೆವ್ರಿಗೆ ಬಿಡ್ತಾ ಇಲ್ಲ, ಮಿಕ್ಸಿ ನಮ್ಮನ್ನು ರುಬ್ಬಕ್ಕೆ ಬಿಡ್ತಾ ಇಲ್ಲ, ಕಾರು ಬೈಕು ನಮ್ಮನ್ನು ನಡಿಲಿಕ್ಕೆ ಬಿಡ್ತಾ ಇಲ್ಲ, ಈ ಫೋನು ನಮ್ಮನ್ನು ಮಾತಾಡಲಿಕ್ಕೆ ಬಿಡ್ತಾ ಇಲ್ಲ, ಈ ಕೆಲಸ ನಮ್ಮನ್ನು ವಿಶ್ರಾಂತಿಗೆ ಬಿಡ್ತಾ ಇಲ್ಲ, ಅದಕ್ಕೆ ಡಾಕ್ಟ್ರು ನಮ್ಮನ್ನು ಆಸ್ಪತ್ರೆಯಿಂದ ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ.
ಹೌದಲ್ವಾ? ಈ ಅಂದರೆ ಇದೆಲ್ಲ ಏನು ಮುಂದುವರಿದ ತಂತ್ರಜ್ಞಾನದಿಂದನೇ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ರೋಬೋಟ್ ಯುಗ ಅಂತ ಕರಿತೀವಿ ಇದನ್ನು, ಕಲಿಯುಗಕ್ಕಿಂತ ಮುಂದೆ ಬಂದ್ಬಿಟ್ಟಿದೆ ಇವಾಗ. ಸೊ ಇದೆಲ್ಲವೂ ಕೂಡ ನಮ್ಮ ಪರಿಸರದ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ.
ಹಾಗಾಗಿ ಮುಂದಿನ ಪೀಳಿಗೆಗೆ ಈ ಪರಿಸರವನ್ನು ಸಂರಕ್ಷಣೆಯನ್ನು ಮಾಡಬೇಕು. ಅದನ್ನು ಒಳ್ಳೆ ವಾತಾವರಣ, ನಿರ್ಮಲವಾದ ಒಂದು ವಾತಾವರಣವನ್ನು, ಪರಿಸರವನ್ನು ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದಿನ ಪೀಳಿಗೆಗಳಿಗೆ ನಾವು ತೆಗೆದುಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ಇನ್ the end ಲಾಸ್ಟಲ್ಲಿ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋದಾದರೆ ಸರ್?
ಹ್ಞೂ ಅದೇ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೋಡಿದ್ರಲ್ಲ ವೀಕ್ಷಕರೇ, ರವಿಕಿರಣ್ ಸರ್ ಅವರು ವಿಶ್ವ ಪರಿಸರ ದಿನ ಹಾಗೆ ಪರಿಸರದ ಬಗ್ಗೆ ಎಷ್ಟೊಂದು ವಿಚಾರಗಳನ್ನು ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಹಂಚ್ಕೊಂಡ್ರು ಅಂತ. ಹಾಗೆ ಇಂತಹದ್ದೇ ಕಾರ್ಯಕ್ರಮಗಳಿಗಾಗಿ Karnatakanews ಡಿಜಿಟಲ್ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಷ್ಟೋ ವೀಡಿಯೋಸ್ಗಳು ನಿಮಗೆ ಬೇಗ ತಲುಪುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.